ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರೊಫೆಷನಲ್ ಕೋರ್ಸಸ್ ಹಾಸ್ಟೆಲ್ ಅಪ್ಲಿಕೇಶನ್ನ ನೀವೇ ಸ್ವತಃ ಯಾವ ರೀತಿ ಫೋನಲ್ಲಿ ಅರ್ಜಿ ಸಲ್ಲಿಸಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ಪ್ರೊಫೆಷನಲ್ ಕೋರ್ಸಸ್ ಅಂದರೆ BSc nursing, engineering, etcetera etcetera ಇವೆಲ್ಲ ಬರುತ್ತೆ ಗೊತ್ತಾ. ನೀವೆಲ್ಲ ಒಳ್ಳೊಳ್ಳೆ ಎಕ್ಸಾಮ್ ಬರೆದು ಪ್ರೊಫೆಷನಲ್ ಕೋರ್ಸಸ್ ಎಲ್ಲ ತೊಗೊಂಡಿರ್ತೀರಲ್ವ, ಅಂಥವ್ರಿಗೆ ಹಾಸ್ಟೆಲ್ ಅರ್ಜಿಯನ್ನು ಕರೆದಿದ್ದಾರೆ. ಸೊ ನೀವು ಯಾವ ರೀತಿ ಹಾಸ್ಟೆಲ್ ಅರ್ಜಿಯನ್ನು ಹಾಕಬೇಕು ಅನ್ನೋದು ತುಂಬ ಯಾವುದೇ ತಪ್ಪಿಲ್ಲದೆ ಮತ್ತು ಏನು ಗೊಂದಲ ಇಲ್ಲದೆ ಅರ್ಥ ಆಗೋ ರೀತಿಯಲ್ಲಿ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಇನ್ನೊಂದೇನಂತಂದರೆ, ಎಷ್ಟೋ ಜನಕ್ಕೆ ನನಗೆ comment ಬಾಕ್ಸ್ನಲ್ಲಿ comment ಮಾಡ್ತೀರಾ, ಸರ್ SSPಗೆ ಯಾವುದೋ ಫೋನ್ ನಂಬರ್ ಇದೆ ನನಗೆ ಗೊತ್ತಿಲ್ಲ, ಮತ್ತು ಆ ಫೋನ್ ನಂಬರ್ ಇಲ್ಲ, SSP IDಗೆ ಫೋನ್ ನಂಬರ್ ಯಾರ್ದೋ ಇದೆ ನಂಗೆ ಗೊತ್ತಿಲ್ಲ ಅಂತ ಹೇಳ್ತೀರಾ. ಸೊ ಅಂಥವ್ರು ನಾನು ಕಾಂಟ್ಯಾಕ್ಟ್ ಮಾಡಿ ಜಸ್ಟ್ 40 ರುಪೀಸ್ನಲ್ಲಿ ನಾನು SSP IDಗೆ ಫೋನ್ ನಂಬರ್ ಚೇಂಜ್ ಮಾಡ್ಕೊಡ್ತೀನಿ. ಸೊ SSP IDಯಿಂದನೇ ನಾವು ಹಾಸ್ಟೆಲ್ ಅಪ್ಲಿಕೇಶನ್ನ ಹಾಕಬೇಕಾಗಿರುತ್ತೆ. ಇದನ್ನು ಫಸ್ಟ್ ಆಫ್ ಆಲ್ ತಿಳ್ಕೊಳ್ಳಿ ನೀವು. SSP ID ಇಲ್ಲದೆ ಹಾಸ್ಟೆಲ್ ಅಪ್ಲಿಕೇಶನ್ಗೆ ಅರ್ಜಿ ಹಾಕ್ಲಿಕ್ಕೆ ಬರಲ್ಲ. ಸೊ SSP IDಗೆ ಯಾವ ಫೋನ್ ನಂಬರು ನಿಮಗೆ ಗೊತ್ತಿಲ್ಲದೆ ಇರೋದಿದ್ರೆ ನಾನು ಕಾಂಟ್ಯಾಕ್ಟ್ ಮಾಡಿ ಜಸ್ಟ್ 40 ರೂಪಾಯಿ ತೊಗೊಂಡು ನಾನು ನಿಮಗೆ ಬೇಕಾಗಿರೋ ಫೋನ್ ನಂಬರ್ನ ಲಿಂಕ್ ಮಾಡ್ಕೊಡ್ತೀನಿ. ಸೊ ನೀವು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆದ್ರಲ್ಲಿ ನನ್ನ ಫೋನ್ ನಂಬರ್ ಸಿಗುತ್ತೆ. ನೀವು ಅಲ್ಲಿ ಫೋನ್ ನಂಬರಿಂದ ಮೆಸೇಜ್ ಮಾಡಿದ್ರೆ ಸಾಕು, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಮತ್ತು ಏನಾದರೂ ಡೌಟ್ಸ್ ಇದ್ದರೆ comment ಬಾಕ್ಸ್ನಲ್ಲಿ comment ಮಾಡಿ ಅಂತ ಹೇಳ್ತಾ, ಸೊ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕಂತಂದರೆ ನಾನು government job update, private job update, scholarship update ಮತ್ತು ಎಲ್ಲ ಅಪ್ಡೇಟ್ಗಳನ್ನ ಕೊಡೋದಲ್ಲದೆ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಮುಂದಿನ ದಿನಗಳಲ್ಲಿ PG ಅವ್ರಿಗೂ ಪ್ರೊಫೆಷನಲ್ ಕೋರ್ಸಸ್ ಅವ್ರಿಗೂ ಕೂಡ ನಿಮಗೆ ಇದು scholarship ನ ಎಲ್ಲ ಕರೀತಾರೆ, ಅದನ್ನು ಕೂಡ ನಾನು ಹೇಳ್ಕೊಡ್ತೀನಿ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಬನ್ನಿ friends, let's go.
So friends, ನಿಮ್ಮ ಫೋನು, ಲ್ಯಾಪ್ಟಾಪ್, ಸಿಸ್ಟಮ್ ಅಥವಾ ಯಾವುದ್ರಲ್ಲಾದರೂ ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಮಾಡಿಕೊಂಡು ಜಸ್ಟ್ ಸರ್ಚ್ ಬಾಕ್ಸ್ನಲ್ಲಿ ಹೋಗಿಬಿಟ್ಟು BCWD hostel application ಈ ರೀತಿ ಸರ್ಚ್ ಮಾಡಿ. ಸೊ ಎಲ್ಲ ವರ್ಗದವ್ರಿಗೂ ಕೂಡ ಪ್ರತಿಯೊಂದು ಕೂಡ ಒಂದೊಂದು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಇದು ಎಕ್ಸಾಂಪಲ್ ಆಗಿ ನಾನು OBC ಅವ್ರಿಗೆ ಹಾಕಿ ಕಾಣಿಸ್ತಿದ್ದೀನಿ. ಸೊ ಪ್ರತಿಯೊಬ್ಬರು ಇದೇ ರೀತಿ ಹಾಕೋದಿರುತ್ತೆ. ಸೊ ಸರ್ಚ್ ಕೊಟ್ಟ ತಕ್ಷಣ ಈ ರೀತಿ ನೋಡಿ, BCWD hostel portal SHP ಅಂತ ಫಸ್ಟಿಗೆ ಬರುತ್ತೆ. ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಬೇಕಿದ್ರೆ ಕ್ಲಿಕ್ ಮಾಡಿ, ಇಲ್ಲಾಂದರೆ ಇದೇ ರೀತಿ ಓಪನ್ ಮಾಡಿ. ಸೊ ಈ ರೀತಿ ನಾವು ಓಪನ್ ಆದ ತಕ್ಷಣ ಕ್ಲಿಕ್ ಮಾಡಿದ ತಕ್ಷಣ ಸೊ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಇದೇ ರೀತಿ, ಎಲ್ಲ ವರ್ಗದವರು ಕೂಡ ಇದೇ ರೀತಿ ಅಪ್ಲಿಕೇಶನ್ ಹಾಕೋದಿರುತ್ತೆ, ಸೇಮ್ ಪ್ರೊಸೆಸ್. ಸೊ ಎಕ್ಸಾಂಪಲ್ ಆಗಿ ನಾನು ಒಂದು ತೋರಿಸ್ಕೊಡ್ತೀನಿ, ಅದೇ ರೀತಿ ಎಲ್ಲ ವರ್ಗದವರು ಕೂಡ ಹಾಕಿ. ಸೊ ಇವಾಗ ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡಿ, ಈ ರೀತಿ ಒಂದು ವಿಂಡೋಸ್ ಓಪನ್ ಆಗುತ್ತೆ. ನೋಡಿ, BCWD hostel portal ಅಂತ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ಬಂದುಬಿಟ್ಟು ಪೋಸ್ಟ್ ಮ್ಯಾಟ್ರಿಕ್ ಅಂತ ಕಾಣುತ್ತೆ. ಸೊ ಅದ್ರ ಮೇಲೆ ಅಷ್ಟೇ ಅಪ್ಲೈ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಪೋಸ್ಟ್ ಮ್ಯಾಟ್ರಿಕ್ ಅಪ್ಲೈ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡಿ, "Do you have the state scholarship?" ಅಂತ ಕೇಳುತ್ತೆ. ಎಸ್ ಅಂತ ಕೊಡಿ. ನಮ್ಮ ಹತ್ರ ಆಲ್ರೆಡಿ ID ಮತ್ತು ಪಾಸ್ವರ್ಡ್ ನಮ್ಮ ಹತ್ರ ಇದೆ ಅಲ್ವಾ, SSP ID ಮತ್ತು ಪಾಸ್ವರ್ಡು. ಸೊ ಇವಾಗ ಇಲ್ಲಿ SSP ID ಮತ್ತು ಪಾಸ್ವರ್ಡ್ನ ಹಾಕಿ, ಕ್ಯಾಪ್ಚರ್ನ ಹಾಕಿ ನಾವು ಲಾಗಿನ್ ಮಾಡೋದಿರುತ್ತೆ. ಸೊ ಇವಾಗ ನಮ್ಮ ಹತ್ರ ಆಲ್ರೆಡಿ SSP ID ಮತ್ತು ಪಾಸ್ವರ್ಡ್ ಇದೆ. ಸೊ ಅದಕ್ಕೆ ನಾವೇನು ಮಾಡೋಣ, SSP ID ಮತ್ತು ಪಾಸ್ವರ್ಡ್ನ ಹಾಕಿ, ಇಲ್ಲಿ ಕ್ಯಾಪ್ಚರ್ನ ಹಾಕಿ ಲಾಗಿನ್ ಮೇಲೆ ಕ್ಲಿಕ್ ಮಾಡೋಣ. ಸೊ ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಫ್ರೆಂಡ್ಸ್, ಈ ರೀತಿ ಹಾಸ್ಟೆಲ್ ಅರ್ಜಿ ಸಲ್ಲಿಸೋ ಪೋರ್ಟಲ್ ಒಂದು ಓಪನ್ ಆಗುತ್ತೆ. ಸೊ ಈ ರೀತಿ ಓಪನ್ ಆದ ತಕ್ಷಣ ಫಸ್ಟಿಗೆ "Apply for hostel" second option, ಇದ್ರ ಮೇಲೆ ಕ್ಲಿಕ್ ಮಾಡಿ. ಅಪ್ಲೈ ಫಾರ್ ಹಾಸ್ಟೆಲ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಎರಡು ಚೆಕ್ ಬಾಕ್ಸ್ ಕಾಣುತ್ತೆ, ಎರಡರ ಮೇಲೂ ಕ್ಲಿಕ್ ಮಾಡ್ಕೊಳ್ಳಿ.
ಆಮೇಲೆ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ step 1, step 2, step 3, step 4 ಇದೆ. ಸೊ ಒಂದೊಂದೇ ನಾವು ಫಿಲಪ್ ಮಾಡ್ತಾ ಹೋಗೋಣ. ಈಗ ನಾವು ಫಸ್ಟಿಗೆ ಸ್ಟೆಪ್ 1 ಮೇಲೆ ಕ್ಲಿಕ್ ಮಾಡೋಣ, ಅಪ್ಲೈ ಮೇಲೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಓಪನ್ ಆಗುತ್ತೆ. ಸೊ ಇಲ್ಲಿ ನೋಡಿ, ಎಂಟರ್ your 10th board ಅಂತ ಕೇಳುತ್ತೆ. ಅಂದರೆ SSLC registration number ಹಾಕೋದಿರುತ್ತೆ. ನೀವು CBSE ಆದರೆ CBSE, other university ಆದರೆ ಅದರ್ ಯೂನಿವರ್ಸಿಟಿ. ಸೊ ಇಲ್ಲಿ ನಾನು SSLC ಮೇಲೆ ಕ್ಲಿಕ್ ಮಾಡಿ SSLC registration ಹಾಕಿ ಗೆಟ್ ಡಾಟಾ ಕೊಟ್ಟ ತಕ್ಷಣ ಎಲ್ಲ ಡೀಟೇಲ್ಸ್ ಬರುತ್ತೆ. ಸೇವ್ ಆ್ಯಂಡ್ ಸೇವ್ ಮೇಲೆ ಕ್ಲಿಕ್ ಮಾಡ್ತೀನಿ. ಡೀಟೇಲ್ಸ್ ಬಂದ ತಕ್ಷಣ, ಹೆಸರು ಡೇಟಾ ಬಂದ ತಕ್ಷಣ ನೆಕ್ಸ್ಟು ಇಲ್ಲಿ ಕಾಸ್ಟ್ ಸರ್ಟಿಫಿಕೇಟ್ ಅಂದರೆ ನಮ್ಮದು ಕಾಸ್ಟ್ನ ಇದು ಇಲ್ಲಿ ಡಾಟಾ ಹಾಕೋದಿರುತ್ತೆ. ಸೊ ಇಲ್ಲಿ ರಿಲಿಜಿಯನ್ ಅಂದರೆ ನಾವು ಯಾವ ಧರ್ಮದವರು, ಹಿಂದೂ ಅಂತ ಹಿಂದೂ, ನಿಮ್ದು ಯಾವುದಿದೆ ಅದು ಹಾಕಿ. ಆಮೇಲೆ ಕೆಟಗರಿ ಕೇಳುತ್ತೆ, SCನೋ STನೋ, ಕೆಟಗರಿ 1 2Aನೋ 3Bನೋ. ಸೊ ನಿಮ್ಮ ಕಾಸ್ಟ್ ಇನ್ಕಮಲ್ಲಿ ಯಾವುದಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ RD number ಹಾಕೋದು ಬರುತ್ತೆ. ಸೊ ನಮ್ಮದು ಕಾಸ್ಟ್ ಇನ್ಕಮ್ನಲ್ಲಿ RD number ಇರುತ್ತೆ. RD ನಂಬರ್ನ ಹಾಕಿ ಚೆಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಎಲ್ಲ ಡೀಟೇಲ್ಸ್ ಶೋ ಆಗುತ್ತೆ. ಆಮೇಲೆ save and caste income details ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ಲಿ ಎಲ್ಲ ಡೀಟೇಲ್ಸು ಸೇವ್ ಆಗುತ್ತೆ. ಸೊ ನಾನು ಹೇಳ್ತಿರೋದು ಫಾಸ್ಟ್ ಆಗ್ತಿರ್ಬೋದು, ಬಟ್ ಬೇಗ ವಿಡಿಯೋ ನಿಮಗೂ ಮುಗಿಸ್ಬೇಕಲ್ವ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದೇನು ತುಂಬ ಸಿಂಪಲ್ ಇರುತ್ತೆ. ಅದೇ ರೀತಿ ಕೆಳಗಡೆ ಪರ್ಸನಲ್ ಡೀಟೇಲ್ಸಲ್ಲಿ ಸ್ಪೆಷಲ್ ಕ್ಯಾಟಗರಿ ಕೇಳುತ್ತೆ, ಅದನ್ನು ನೋ ಅಂತ ಕೊಡಿ, ಓಕೆನಾ? ನೋ ಅಂತ ಕೊಟ್ಟು ಕೆಳಗಡೆ ಒಂದು ಫೋನ್ ನಂಬರ್ನ ಹಾಕಿ ಗೆಟ್ OTPನ ಕೊಡಿ. ನಿಮ್ಮ ಹತ್ರ ಇರೋ ಫೋನ್ ನಂಬರ್ನ ಹಾಕಿ ಗೆಟ್ OTP ಕೊಟ್ಟರೆ ನಿಮ್ಮ ಫೋನಿಗೆ 8 ಡಿಜಿಟ್ ಇರೋ ಒಂದು OTP ಬರುತ್ತೆ. ಅದನ್ನು ಹಾಕಿ ಸಬ್ಮಿಟ್ ಮಾಡಿದ ತಕ್ಷಣ ಕೆಳಗಡೆ ಎಲ್ಲ ಡೀಟೇಲ್ಸ್ ಬರುತ್ತೆ. ಸೊ ಎಲ್ಲ ಡೀಟೇಲ್ಸ್ ಬಂದಮೇಲೆ ಇಲ್ಲಿ ಡೀಟೇಲ್ಸ್ ನಾನು ಕಾಣಿಸ್ತೀನಿ ನೋಡಿ, ಈ ರೀತಿ ಬರುತ್ತೆ. ಅಂದರೆ Gmail ID, home district ಎಲ್ಲ ಹಾಕೋದು ಬರುತ್ತೆ. ಸೊ ನಿಮ್ಮ ಹತ್ರ ಇರೋ ಜಿಮೇಲ್ IDನ ನೀವು ಹಾಕಿ, ಓಕೆನಾ? ಕಂಪಲ್ಸರಿ ಜಿಮೇಲ್ ID ಹಾಕಲೇಬೇಕು. ಜಿಮೇಲ್ ID ಹಾಕಿದ್ಮೇಲೆ ನಿಮ್ದು ಯಾವ ಡಿಸ್ಟಿಕ್ಕು ಅಂದರೆ ನಿಮ್ಮ ಆಧಾರ್ ಕಾರ್ಡಲ್ಲಿರೋ ಡಿಸ್ಟಿಕ್ಕು, ನಿಮ್ಮ ತಾಲೂಕು, ಆಮೇಲೆ ನಿಮ್ಮದು ವಿಧಾನಸಭಾ ಕ್ಷೇತ್ರ ಪ್ರತಿಯೊಂದನ್ನು ಇಲ್ಲಿ ಫಿಲಪ್ ಮಾಡೋದಿರತ್ತೆ. ಸೊ ಇದು ತುಂಬ ಈಸಿಯಾಗಿ ನಿಮ್ಗೆ ಗೊತ್ತಿರುತ್ತೆ ಅಲ್ವಾ? ಸೊ ಆ ರೀತಿ ನೀವು ತುಂಬ ಈಸಿಯಾಗಿ ಇಲ್ಲಿ ಎಲ್ಲ ಸೆಲೆಕ್ಟ್ ಮಾಡ್ಕೊಳ್ಳಿ. ಪಿನ್ ಕೋಡ್ನ ಹಾಕಿ, ಆಮೇಲೆ ಎಲ್ಲ ನಿಮ್ದು ಊರ ಹೆಸರೆಲ್ಲ ಸ್ವಲ್ಪ ಟೈಪ್ ಮಾಡ್ಕೊಳ್ಳಿ. ಆಮೇಲೆ ಡೊಮೆನ್ಷಿಯಲ್ ಕರ್ನಾಟಕ ಅಂತ ಕೇಳುತ್ತೆ, ಹೌದು ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ಒಂದು ನಿಮ್ಮದು JPGದಲ್ಲಿ ಪಾಸ್ಪೋರ್ಟ್ ಸೈಜ್ ಫೋಟೋನ ಅಪ್ಲೋಡ್ ಮಾಡಿ, ಓಕೆನಾ? ಅಲ್ಲಿ ಸೆಲೆಕ್ಟ್ ಮಾಡಿ ಅಪ್ಲೋಡ್ ಅಂತ ಕೊಟ್ಟು ಆಮೇಲೆ ಸೇವ್ ಆ್ಯಂಡ್ ಡೀಟೇಲ್ಸ್ ಮೇಲೆ ಕೊಡಿ. ಸೊ ಸೇವ್ ಆ್ಯಂಡ್ ಡೀಟೇಲ್ಸ್ ಮೇಲೆ ಕೊಟ್ಟ ತಕ್ಷಣ ನಮ್ದೆಲ್ಲ ಡಾಟಾ ಫಸ್ಟ್ ಸ್ಟೆಪ್ನಲ್ಲಿ ಇರೋದೆಲ್ಲ ಡಾಟಾ ಸೇವ್ ಆಗುತ್ತೆ. ಸೊ ಸೇವ್ ಆದ ತಕ್ಷಣ ನಾವು ನೆಕ್ಸ್ಟ್ ಬಟನ್ನ ಮೇಲ್ಗಡೆ ಕೆಳಗಡೆ ಬರಲ್ಲ, ಸೊ ಮೇಲ್ಗಡೆ ಸ್ಕ್ರೋಲ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ನೋಡಿ, ಇವಾಗ ನಾನು ಸೇವ್ ಕೊಟ್ಟೆ. ಸೇವ್ ಕೊಟ್ಟ ತಕ್ಷಣ ನೆಕ್ಸ್ಟ್ ಬಟನ್ ಮೇಲ್ಗಡೆ ಸ್ಕ್ರೋಲ್ ಮಾಡಿ, ನೆಕ್ಸ್ಟ್ ಬಟನ್ ಮೇಲ್ಗಡೆ ಇರುತ್ತೆ, ನೆಕ್ಸ್ಟ್ ಬಟನ್ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನೋಡಿ, ಇಲ್ಲಿ ಬಂದುಬಿಟ್ಟು ನಮ್ಮದು ಕಾಲೇಜಿಂದ ಎಲ್ಲ ಡೀಟೇಲ್ಸ್ ಫಿಲಪ್ ಮಾಡೋದಿರುತ್ತೆ. ಸೊ ನಿಮ್ಮ ಕಾಲೇಜ್ ಡೀಟೇಲ್ಸ್ ಯಾವುದು ಇವಾಗ ನೋಡಿ, ಇಂಜಿನಿಯರಿಂಗು, BSc nursing, ಆಮೇಲೆ ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ. ಸೊ ಪ್ರತಿಯೊಂದು ನಿಮ್ಮ ಕಾಲೇಜ್ದು ಯಾವ ಯೂನಿವರ್ಸಿಟಿ ನಿಮ್ಗೆ ಗೊತ್ತಿಲ್ಲ ಅಂದರೆ ಕಾಲೇಜಿನಲ್ಲಿ ಕೇಳಿ ತಿಳ್ಕೊಂಡು ಇಲ್ಲಿ ಯೂನಿವರ್ಸಿಟಿನ ಕ್ಲಿಕ್ ಮಾಡಿ. ಸೊ ಯೂನಿವರ್ಸಿಟಿನ ಸೆಲೆಕ್ಟ್ ಮಾಡ್ಕೊಂಡಾದ ತಕ್ಷಣ ಕೆಳಗಡೆ ನಮಗೆ UG PG ಎಲ್ಲ ಕೇಳುತ್ತೆ. ಸೊ ನಮ್ದು ಆಲ್ಮೋಸ್ಟ್ ಎಲ್ಲ UG ಅಲ್ವಾ, ಇಂಜಿನಿಯರಿಂಗ್ ಎಲ್ಲ. PG ಇದ್ದವ್ರು PG ಹಾಕಿ, UG ಇದ್ದವ್ರು UG ಹಾಕಿ. ಇಂಜಿನಿಯರಿಂಗ್, BSc nursing ಪ್ರತಿಯೊಂದು ಕೂಡ UGದಲ್ಲೇ ಬರುತ್ತೆ. ಆಮೇಲೆ ಇಲ್ಲಿ ಕೆಳಗಡೆ university board registration number no ಅಂತ ಕೊಡಿ, ಎಸ್ ಅಂತ ಬೇಡ. ಎಸ್ ಅಂತ ಕೊಟ್ಟರೆ ಡಾಟಾ ಬರಲ್ಲ. ಸೊ ಇಲ್ಲಿ ಸೆಲೆಕ್ಟ್ your college district ಅಂತ ಕೇಳುತ್ತೆ. ಸೊ ಕಾಲೇಜ್ ಡಿಸ್ಟಿಕ್ ಬಂದುಬಿಟ್ಟು ನಿಮ್ಮ ಕಾಲೇಜ್ ಯಾವ ಡಿಸ್ಟಿಕ್ನಲ್ಲಿದೆ, ಇಲ್ಲಿ ಆಧಾರ್ ಕಾರ್ಡಲ್ಲಿ ಇದ್ದಂಗಲ್ಲ, ನಿಮ್ಮ ಕಾಲೇಜ್ ಯಾವ ಡಿಸ್ಟಿಕ್ನಲ್ಲಿದೆ ಆ ಕಾಲೇಜ್ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಕಾಲೇಜ್ ತಾಲೂಕು ಕೇಳುತ್ತೆ. ಸೊ ನಿಮ್ಮದು ಕಾಲೇಜ್ ಯಾವ ತಾಲೂಕಿನಲ್ಲಿದೆ ಆ ಡಿಸ್ಟಿಕ್ನಲ್ಲಿ ಅಂತ ಕೇಳುತ್ತೆ. ಸೊ ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ.
ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಂಡಾದ ತಕ್ಷಣ ಸೆಲೆಕ್ಟ್ ಕಾಲೇಜ್ ಅಂತ ಕೇಳುತ್ತೆ. ಸೊ ಕಾಲೇಜ್ ಬರುತ್ತೆ, ನಿಮ್ದು ಯಾವ ಕಾಲೇಜ್ ಅಂತ ಹೆಸರು ಬರುತ್ತೆ. ಸೊ ಆ ಕಾಲೇಜ್ ಹೆಸರನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಓಕೆನಾ? ಅರ್ಥ ಆಯ್ತು ಅನ್ಕೊಳ್ತೀನಿ. ಆಮೇಲೆ ಸೆಲೆಕ್ಟ್ ಕೋರ್ಸು, BEನ BSc nursing ಏನು ಪ್ರತಿಯೊಂದು ನಿಮ್ಮದು ಬರುತ್ತೆ, ಅಂದರೆ ಪ್ರತಿಯೊಂದು ಬರುತ್ತೆ. ಆಮೇಲೆ ಅದರಲ್ಲಿ ಮತ್ತೆ ಸೆಲೆಕ್ಟ್ CT type ಬರುತ್ತೆ. ಅಂದರೆ ನೀವು ಈಗ government seat in government college, government seat in private college, government seat in aided college, management quota, ನಿಮ್ದು ಯಾವ ಕೋಟಾದಲ್ಲಿ ಸೆಲೆಕ್ಟ್ ಆಗಿದೆ ಅಲ್ವಾ ಅದನ್ನು ನಿಮ್ಗೆ ಗೊತ್ತಿರುತ್ತೆ. ಸೊ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳೇಬೇಕಾಗಿರುತ್ತೆ ಕಂಪಲ್ಸರಿ. ನಿಮ್ದು ಯಾವುದಂತ ನಿಮ್ಗೆ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂದರೆ ಸ್ವಲ್ಪ ಕಾಲೇಜ್ನಲ್ಲಿ ಕೇಳಿ ಕೂಡ ಇದನ್ನು ತಿಳ್ಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಸೆಲೆಕ್ಟ್ ಡಿಸಿಪ್ಲಿನ್ ಕೋರ್ಸಸ್ ಬರುತ್ತೆ. ಅಂದರೆ ಇದು ಕಂಪ್ಯೂಟರ್ ಸೈನ್ಸು, BSc nursing, ಯಾವ್ದು ನಿಮ್ದು ಏನಿದೆ ಅಲ್ಲ ಕೋರ್ಸು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಗೊತ್ತಿರುತ್ತೆ, ನಾನು ಹೇಳೋ ಅವಶ್ಯಕತೆ ಇಲ್ಲ ಇದನ್ನು. ಸೊ ಇದನ್ನು ನೀವು ಕಂಪಲ್ಸರಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡು ಆದ ತಕ್ಷಣ ನೋಡಿ ಕೆಳಗಡೆ ಸೆಲೆಕ್ಟ್ your course year ಅಂತ ಬರುತ್ತೆ. ಸೊ ನೀವು ಫಸ್ಟ್ ಇಯರ, ಸೆಕೆಂಡ್ ಇಯರ, ಥರ್ಡ್ ಇಯರ, ಯಾವ ಇಯರ್ ಇದ್ದೀರಲ್ವ ಆ ಇಯರ್ನ ಸೆಲೆಕ್ಟ್ ಮಾಡ್ಕೊಳ್ರಿ. ಸೊ ಫ್ರೆಷರ್ ಎಲ್ಲ ಆಲ್ಮೋಸ್ಟ್ ಫಸ್ಟ್ ಇಯರ್ ಆಗಿರ್ತಾರೆ. ಸೊ ಫಸ್ಟ್ ಇಯರ್ ಅಂತಲೇ ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ದು ಯಾವ್ದಿರುತ್ತೆ. ಆಮೇಲೆ ಸೇವ್ ಕಾಲೇಜ್ ಡೀಟೇಲ್ಸ್ ಅಂತ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಸೇವ್ ಆಗುತ್ತೆ. ಸೇವ್ ಆದ ತಕ್ಷಣ ಮೇಲ್ಗಡೆ ಹೋಗಬೇಡಿ ನೆಕ್ಸ್ಟ್ ಕೊಡಲಿಕ್ಕೆ, ಮತ್ತೆ ಕೆಳಗಡೆ ಡೀಟೇಲ್ಸ್ ಫಿಲಪ್ ಮಾಡೋದಿರುತ್ತೆ. ಕೆಳಗಡೆ ಬಂದಮೇಲೆ ಇಲ್ಲಿ SSLC details ಮತ್ತು PUC details ಹಾಕೋದಿರುತ್ತೆ. So SSLC registration already ಏನಾದ್ರು ಇಲ್ಲಿ SSLC details ಇದ್ದರೆ ಜಸ್ಟ್ PUCದು ರಿಜಿಸ್ಟ್ರೇಷನ್ ನಂಬರ್ ಹಾಕಿ ನೀವು ಗೆಟ್ ಡಾಟಾ ಕೊಟ್ಟರೆ ನಿಮ್ದು ಎಲ್ಲ ಡೀಟೇಲ್ಸ್ ಬರುತ್ತೆ. ಸೊ ವೆರಿ ಸಿಂಪಲ್. ಈ ರೀತಿ ನಿಮ್ಮದು ಇಲ್ಲಿ SSLC ಮತ್ತು PUCದು ರಿಜಿಸ್ಟ್ರೇಷನ್ ನಂಬರ್ ಹಾಕಿ ಇಲ್ಲಿ ಸೇವ್ ಮಾಡ್ಕೊಳ್ಳೋದಿರುತ್ತೆ. ವೆರಿ ಈಸಿ ಇರುತ್ತೆ, ಅದಕ್ಕೆ ನಾನು ಜಾಸ್ತಿ ಹೇಳಿಲ್ಲ. ಸೊ ಸೇವ್ ಆದ ತಕ್ಷಣ ಏನಿಲ್ಲ, ಸಿಂಪಲಾಗಿ ಮತ್ತೆ ನೆಕ್ಸ್ಟ್ ಬಟನ್ ಬರುತ್ತೆ ಮೇಲ್ಗಡೆ. ಸೊ ಇಲ್ಲಿ SSLC ಮತ್ತು PUC ಡೀಟೇಲ್ಸ್ನ ರಿಜಿಸ್ಟ್ರೇಷನ್ ನಂಬರು, ಪಾಸಿಂಗ್ ಇಯರ್ ಎಲ್ಲ ಹಾಕಿ ಗೆಟ್ ಡಾಟಾ ಕೊಟ್ಟರೆ ಆಟೋಮೆಟಿಕ್ಲಿ ಎಲ್ಲ ಬರುತ್ತೆ. ಸೊ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇದು ಆಟೋಮೆಟಿಕ್ಲಿ ಸೇವ್ ಆಗುತ್ತೆ. ಸೇವ್ ಆದಮೇಲೆ ಮೇಲ್ಗಡೆ ನೆಕ್ಸ್ಟ್ ಬಟನ್ ಕೇಳುತ್ತೆ. ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೋಡಿ ಡಿಪಾರ್ಟ್ಮೆಂಟ್ ನೇಮ್ ಕೇಳುತ್ತೆ, BCWD ಅಂತ ಬರುತ್ತೆ. ಸೊ SC ಅವ್ರಿಗೆ SCದು, ಮೈನಾರಿಟಿದವ್ರಿಗೆ ಮೈನಾರಿಟಿದು, ಪ್ರತಿಯೊಬ್ಬರಿಗೂ ಒಂದೊಂದು ಬರುತ್ತೆ. ಸೊ ಇಲ್ಲಿ ನೀವು ಗೆಟ್ ಹಾಸ್ಟೆಲ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಹಾಸ್ಟೆಲ್ ಡೀಟೇಲ್ಸ್ ಎಲ್ಲ ಬರುತ್ತೆ. ಸೊ ಅಂದರೆ ಎಷ್ಟು ಹಾಸ್ಟೆಲ್ಗಳಿದೆ ಅಲ್ವಾ ಅಷ್ಟು ಹಾಸ್ಟೆಲ್ ಎಲ್ಲ ಬರುತ್ತೆ. ಸೊ ಇಲ್ಲಿ ಹಾಸ್ಟೆಲಲ್ಲಿ ನಿಮ್ಗೆ ಯಾವ ಹಾಸ್ಟೆಲ್ ಬೇಕಲ್ವ ಅದಕ್ಕೆ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು. ಅದನ್ನು ಬಿಟ್ಟು ಸೆಕೆಂಡ್ ಯಾವ್ದು ಸಿಗ್ಬೋದು ನಮಗೆ ಅದಕ್ಕೆ ಸೆಕೆಂಡ್ ಕೊಡಿ. ಅಂದರೆ ಇಲ್ಲಿ ಒಂದು 5 ಹಾಸ್ಟೆಲ್ ಇತ್ತಂದರೆ ಬೇಕಾಗಿರೋದಕ್ಕೆ ಫಸ್ಟ್ ಒನ್ ಕೊಡಿ, ಆಮೇಲೆ ಉಳಿದಿರೋದಕ್ಕೆಲ್ಲ 2, 3, 4, 5 ಅಂತ ಕೊಡಿ. ಇವಾಗ ಸದ್ಯಕ್ಕೆ ನನಗೆ ಇಲ್ಲಿ ಹಾಸ್ಟೆಲ್ 2 ಬಂದಿದೆ, ಅದಕ್ಕೆ ನನಗೆ ಯಾವ್ದು ಫಸ್ಟ್ ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ತೀನಿ, ಸೆಕೆಂಡ್ ಯಾವ್ದು ಬೇಕು ಸೆಕೆಂಡ್ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಸೊ ಈ ರೀತಿ ಹಾಸ್ಟೆಲದು ನಾವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಎಕ್ಸಾಂಪಲ್ ಇವಾಗ ನಾನು ಬೇಕಾಗಿರೋದನ್ನ ಇಲ್ಲಿ 1 ಅಂತ ಸೆಲೆಕ್ಟ್ ಮಾಡ್ಕೊಂಡು ಆಮೇಲೆ ಬೇಡದೇ ಇರೋದು ಅಂದರೆ ಸೆಕೆಂಡ್ ಆಪ್ಷನ್ ಇರಲಿ ಅಂತ 2 ಅಂತ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಪ್ರತಿಯೊಂದಕ್ಕೂ ನಾವು ಪ್ರಿಫರೆನ್ಸ್ ಕೊಡಲೇಬೇಕು. ಆಮೇಲೆ ಕೆಳಗಡೆ save and next hostel details ಅಂತ ಇರುತ್ತೆ, ಸೇವ್ ಕೊಡಿ. ಆಮೇಲೆ ಮೇಲ್ಗಡೆ ನೆಕ್ಸ್ಟ್ ಬಟನ್ ಇರುತ್ತೆ, ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲೆಲ್ಲ ನಮ್ಮ ಡೀಟೇಲ್ಸ್ ಎಲ್ಲ ಶೋ ಆಗುತ್ತೆ. ಸೊ ನಾವು ಹಾಕಿರೋ ಡೀಟೇಲ್ಸ್ ಎಲ್ಲ ಸರಿ ಇದೆನಾ ಒಂದ್ಸಲ ನೋಡ್ಕೊಳ್ಳಿ. ನಾವೆಲ್ಲ ಹಾಕಿರೋ ಡೀಟೇಲ್ಸ್ ಸರಿ ಇದೆ ಅಂತ ಅಂದರೆ ಮಾತ್ರ ನೀವು ಸಬ್ಮಿಟ್ ಕೊಡಿ, ಇಲ್ಲಾಂದ್ರೆ ಮತ್ತೆ ಬ್ಯಾಕ್ ಹೋಗಿ ಎಡಿಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ಸರಿ ಇದೆ ಅಂದ ತಕ್ಷಣ ಕೆಳಗಡೆ ಫೈನಲ್ ಸಬ್ಮಿಟ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಫೈನಲ್ ಸಬ್ಮಿಟ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಇದ್ರ ಮೇಲೆ ಓಕೆ ಕೊಡಿ. ಇವಾಗ ನಮಗೆ ಪ್ರಿಂಟ್ ಬೇಕಲ್ವ ಇದ್ರದ್ದು, ಅದಕ್ಕೆ ಮೇಲ್ಗಡೆ ಸ್ಕ್ರೋಲ್ ಮಾಡೋಣ. ಪ್ರಿಂಟ್ ಬೇಕಾದ ತಕ್ಷಣ ಮೇಲ್ಗಡೆ ಸ್ಕ್ರೋಲ್ ಮಾಡಿದ್ಮೇಲೆ ಇಲ್ಲಿ ಮೇಲ್ಗಡೆ ನೋಡಿ ಅಕ್ನಾಲೆಜ್ಮೆಂಟ್ ಅಂತ ಮೂರನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಮೂರನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲೆಲ್ಲದು ಪ್ರಿಂಟ್ ಬರುತ್ತೆ. ಸೊ ಇವಾಗ ನೋಡಿ, ಕ್ಲಿಕ್ ಮಾಡಿದೆ, ಇಲ್ಲಿ ಪ್ರಿಂಟ್ ಬಂತು. ಸೊ ಈ ಪ್ರಿಂಟ್ನ ನೋಡಿ, ಕೆಳಗಡೆ ಹೋಗಿ ಪ್ರಿಂಟ್ ಅನ್ನೋ ಆಪ್ಷನ್ ಇರುತ್ತೆ. ಸೊ ಈ ಪ್ರಿಂಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಸೇವ್ ಮಾಡ್ಕೊಳ್ಳಿ ಮತ್ತು ಒಂದು 2-3 ಕಾಪಿ ಜೆರಾಕ್ಸ್ನ ತಗೊಳ್ಳಿ. ಅಕಸ್ಮಾತ್ ಎಷ್ಟೋ ಜನ ಕೇಳ್ಬೋದು, ಸರ್ ನಾನು ಸಬ್ಮಿಟ್ ಮಾಡಿದೆ ಬಟ್ ಏನಾದ್ರು ಚೇಂಜ್ ಮಾಡಬೇಕಿತ್ತು ಹಾಸ್ಟೆಲ್ ID ಎಲ್ಲ ಮತ್ತು ಏನೋ ಸ್ವಲ್ಪ ಕರೆಕ್ಷನ್ ಇತ್ತು ಅಂತ ಅಂದರೆ ವೆರಿ ಸಿಂಪಲ್, ಏನಿಲ್ಲ, ಅವ್ರಿಗೂ ಕೂಡ ಆಪ್ಷನ್ ಕೊಟ್ಟಿದ್ದಾರೆ. ನಿಮ್ದು ಏನೋ ಅಕಸ್ಮಾತ್ ಸಬ್ಮಿಟ್ ಮಾಡಿದ್ಮೇಲೂ ತಪ್ಪಾಯ್ತಂದರೆ ಏನಿಲ್ಲ, ಸಿಂಪಲಾಗಿ ಅದನ್ನು ಯಾವ ರೀತಿ ಸರಿ ಮಾಡ್ಕೊಳ್ಬೇಕಂತಂದರೆ ಮತ್ತೆ ನೀವು ಅದೇ ರೀತಿ ಹಾಸ್ಟೆಲ್ ಅಪ್ಲಿಕೇಶನ್ಗೆ ಹೋಗಿ ಅಲ್ಲಿ ಮೇಲ್ಗಡೆ ಆಪ್ಷನು ನಾಲ್ಕನೇ ಆಪ್ಷನ್ ಇಲ್ಲಿ ನೋಡಿ ವಿತ್ ಡ್ರಾವ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ವಿತ್ ಡ್ರಾವಲ್ ಅಪ್ಲಿಕೇಶನ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ವೆರಿ ಸಿಂಪಲಾಗಿ ಮತ್ತೆ ಕರೆಕ್ಷನ್ ಮಾಡ್ಕೊಳ್ಳಿ. ಜಸ್ಟ್ ವಿತ್ ಡ್ರಾವಲ್ ಮೇಲೆ ಕ್ಲಿಕ್ ಮಾಡಿ ವಿತ್ ಡ್ರಾವಲ್ ಮಾಡಿಕೊಂಡು ಕರೆಕ್ಷನ್ ಮಾಡ್ಕೊಳ್ಬೋದು. ಸೊ ಈ ರೀತಿ ಹಾಸ್ಟೆಲ್ ಅರ್ಜಿನ ತುಂಬ ಸಿಂಪಲಾಗಿ ಹಾಕ್ಬೋದು. ಇದು ನಿಮ್ಗೆ ಅರ್ಜಿ ಹಾಕೋದು ಅರ್ಥ ಆಯ್ತು ಅನ್ಕೊಳ್ತೀನಿ. ಸ್ವಲ್ಪ ಸ್ಪೀಡ್ ಆಗಿರ್ಬೋದು, ಬಟ್ ನೀವು ಆರಾಮಾಗಿ ನೋಡಿ ನಿಮಗೆಲ್ಲ ಅರ್ಥ ಆಗುತ್ತೆ. ಡೌಟ್ಸ್ ಇದ್ದರೆ comment ಬಾಕ್ಸ್ನಲ್ಲಿ comment ಮಾಡಿ ಅಂತ ಹೇಳ್ತಾ, ಮತ್ತೆ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. scholarship ಅಪ್ಡೇಟು ಪ್ರತಿಯೊಂದನ್ನು ನಾನು ಇನ್ಮೇಲೆ ಕೊಡ್ತಾ ಇರ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, okay, thank you friends, bye.